ಸ್ವಿಜರ್ಲ್ಯಾಂಡೇ ಯಾಕೆ ಬೇಕು ಅಂತ ಆ ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಕಾಶ್ಮೀರ ಸ್ವಿಜರ್ಲ್ಯಾಂಡ್ ಆಗಿತ್ತು ನಮ್ಮ ದಕ್ಷಿಣ ಭಾರತದಿಂದ ಇಡೀ ಭಾರತದಿಂದ ಎಲ್ಲರೂ ಸ್ವಿಜರ್ಲ್ಯಾಂಡ್ ಬಿಟ್ಟು ಕಾಶ್ಮೀರಕ್ಕೆ ಹೋಗೋಕ್ಕೆ ಪ್ರಯಾಣ ಎಷ್ಟೊಂದು ಟೂರಿಸಮ್ ದೊಡ್ಡ ಮಟ್ಟಕ್ಕೆ ಬೆಳೆದು ಅಲ್ಲಿರ್ತಕ್ಕಂಥ ಸಾಕಷ್ಟು ಮುಸಲ್ಮಾನ್ ಬಾಂಧವ್ರೇ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ನಂದಿರ್ತಕ್ಕಂಥ ನಾಯಕತ್ವದಲ್ಲಿ ನಮ್ಮ ಮೋದಿಯವರ ನಮ್ಮ ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಶಾಂತಿಯಲ್ಲಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ಏನು ಈ ಉಗ್ರಗಾಮಿಗಳ ಮನಸ್ಥಿತಿ ಹಿಂದೂನಾ ಮುಸ್ಲಿಮ ಅಂತ ನೋಡಿ ಕೇಳಿ ಹೊಡೆದಿರ್ತಕ್ಕಂಥದ್ದು ರಕ್ತಪಾತ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ ಈ ದುರಂತದಲ್ಲಿ ಅವ್ರು ಹೇಳ್ತಾರೆ ಸಾಕಷ್ಟು ಅಲ್ಲಿ ಹೆಣ್ಮಕ್ಳು ಗಂಡನ್ನು ಹೊಡೆದಾಗ ಅವ್ರ ಮಕ್ಕಳು ಬಂದು ಹೇಳ್ತಾರೆ ನೀವೀಗ ನಮ್ಮನ್ನು ನಮ್ಮ ಗಂಡನ್ನು ಸಾಯಿಸಿದಿರಾ ನಮ್ಮನ್ನು ಸಾಯಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಭಾಷೆ ಜಾಕೆ ಮೋದಿಕ್ ಬೋಲೋ ಮೋದಿ ಮೋದಿಗೋಗೋಲು ಅಂತ ಹೇಳಿರ್ತಕ್ಕಂಥ ಅವ್ರಿಗೆ ಇವತ್ತು ಮೋದಿಜಿಯವರು ಸುಮ್ಮನೆ ತಡ ಆಯಿತು ಆಗಲಿ ಟೈಮ್ ತಗೊಂಡ್ರು ತಡ ಮಾಡಿ ಅವರು ಅಂದರೆ ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಅವರು ಬುಡುಕಿ ಹೊಡೆದಿರ್ತಕ್ಕಂಥ ನೂರು ಜನನ ಉಡಾಯಿಸಿ ಒಂದೇ ಅಡ್ಡಿಗೆ ಹೊಡೆದಿದ್ದಾರೆ ಅದು ಎಲ್ಲಿ ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳನ್ನ ತಯಾರಿಕೆ ಮಾಡ್ತಕ್ಕಂಥ ದೇಶ ಅವ್ರಿರ್ತಕ್ಕಂಥ ತಂಗುದಾಣಗಳ ಮೇಲೆ ಇವತ್ತು ರಾತ್ರಿ ಹೊಡೆದು ಒಂದೇ ಅಡ್ಡಿಗೆ ಹೋಗಿ ಒಡೆದು ಬಂದಿದ್ದಾರೆ ಆ ದೇಶಕ್ಕೆ ನುಗ್ಗಿ ಹೊಡೆದು ಬಂದಿದ್ದಾರೆ ಸಂದೇಶ ಕೊಟ್ಟಾಗಿದೆ ಭಾರತದಲ್ಲಿ ಇವೆಲ್ಲ ನಡೆಯಲ್ಲ ಮೋದಿಜಿಯವರ ನಾಯಕತ್ವದಲ್ಲಿ ಈ ಒಂದು ಶಾಂತಿನ ಯಾವ ಥರ ಕಾಪಾಡ್ಕೋಬೇಕು ಭಾರತದಲ್ಲಿ ಅಂತಕ್ಕಂಥದ್ದನ್ನು ಈಗಾಗಲೇ ಪಾಠ ಕಲಿಸಿದ್ರು ಈಗಲೂ ಪಾಠ ಕಲಿಸಿದ್ದಾರೆ ಇವತ್ತು ದೀಪಾವಳಿ ಹೊಸ ರೀತಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಕೂಡ ಮೋದಿಜಿ ತಿಳಿಸಿದ್ದಾರೆ ಭಾರತದಲ್ಲಿರ್ತಕ್ಕಂಥವ್ರು ಎಲ್ಲರೂ ಮೋದಿಜಿ ನಾಯಕತ್ವದಲ್ಲಿ ಇವತ್ತು ಸಂತೋಷವಾಗಿ ಬದುಕಬೇಕಂತ ಒಂದು ಎಲ್ಲರೂ ಒಂದು ಆಸೆ ಬಂದಾಗಿದೆ ಭಾರತದಲ್ಲಿ ಎಲ್ಲರೂ ಸುಖವಾಗಿ ಶಾಂತ ಶಾಂತಿಯಾಗಿ ಬದುಕ್ತಕ್ಕಂಥ ನಾಯಕತ್ವ ಬಿ ಜೆ ಪಿಯಲ್ಲಿ ಇವತ್ತು ಮೋದಿಜಿಯವರಿಗೆ ಭಾರತ ಇಡೀ ಕಾಂಗ್ರೆಸ್ ಕೂಡ ಸೇರಿ ಅವರಿಗೆ ಶಕ್ತಿ ತುಂಬ